Hello guys, welcome back to my channel. So ಇವತ್ತು ಸ್ಟ್ರಾಸ್ಬರ್ಗಿಗೆ ಹೋಗ್ತಾ ಇದ್ದೀವಿ, ಫ್ರಾನ್ಸ್ದು. ಸೊ ಬಾರ್ಡ್ರ್ ತನಕ ಡಿ ಬಿ ಹೋಗುತ್ತೆ, ಡಿ ಬಿ ಟ್ರೈನು. ಸೊ ಅಲ್ಲಿಂದ ಮತ್ತೆ ಪಾಸ್ ತೊಗೋಬೇಕು. ಪಾಸ್ ತೊಗೊಂಡು ಸೊ ಬಾರ್ಡ್ರಿಗೆ ಇದೆ. ಸೊ ಅದಕ್ಕೋಸ್ಕರ ಅಂಥೇಳಿ ಒಂದು ಫೋರ್ ಅವರ್ಸ್ ಹೋಗಿ ಬರೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. ಯಾಕಂದರೆ ಕೋಲ್ಡ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ, ವಿಂಟರ್ ಸ್ಟಾರ್ಟ್ ಆಗ್ತಾ ಇದೆ, ಮಳೆ ಬೇರೆ ಬರುತ್ತೆ. ಸೊ ಹೋಗೋಕ್ಕಾಗಲ್ಲ ಮುಂದೆ. ಸೊ ಎಷ್ಟಾಗುತ್ತೆ ಅಷ್ಟು ಇವಾಗೆ ಸ್ವಲ್ಪ ಹೋಗಿ ನೋಡಿಕೊಂಡು ಬರ್ತೀವಿ. ಆಮೇಲಂತೂ ಇದ್ದಿದ್ದೆ ಎಲ್ಲೂ ಹೋಗೋಕ್ಕಾಗ್ಲಾರ್ದಂಗೆ. But yes, let's go. ನಮ್ಮ ನಮ್ಮದು ಟ್ರೈನ್ ಇಲ್ಲೇ ಬರುತ್ತೆ. So we are waiting for our train. Next train ಯಾವಾಗಿದೆ? ಲೆವೆನ್ ಲೆವೆನ್ ಖೇಲ್ಗೆ ಅಲ್ಲಿಗೆ ಹೋಗ್ಬೇಕು. ಲೆವೆನ್ ಫಿಫ್ಟೀನ್ಗೆ ಆಫೆನ್ಬರ್ಗ್ ಅನ್ನೋ ಟ್ರೈನ್ ಇದೆ ನೋಡಿ. ಅದು actually central station, train station. ಅದು ಎಷ್ಟು ಸಖತ್ತಾಗಿದೆ. ಅಲ್ಲಿಂದ ಹಿಡಿದು ಅಲ್ಲಿ ನೋಡಕ್ ಮಾತ್ರ ಭಾರಿ ಐತೆ ಹೊರಗಡೆಯಿಂದ ಚೆನ್ನಾಗಿದೆ. ಇಲ್ಲಿ ಗಿಡ ಗಿಡ ಇಟ್ಟು ಎಷ್ಟು ಅರೇಂಜ್ಮೆಂಟ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಲೈಟಿಂಗ್ಸ್. ಇವಾಗಂತರ ವಿಂಟರ್ ಸ್ಟಾರ್ಟ್ ಆಯಿತು. ಇಲ್ಲಿ ಮೊದಲು ಟೆನ್ ಓ ಕ್ಲಾಕಿಗೆ ಕತ್ಲಾಗ್ತಾ ಇತ್ತು, ಇವಾಗ ಏಟ್ ಓ ಕ್ಲಾಕ್ ಆಗಿದೆ. ಸೊ ಹಾಗೆ ಬರ್ಬರ್ತಾ ಬರ್ಬರ್ತಾ ಎಷ್ಟಕ್ಕಂತಂದರೆ ನಾಲ್ಕು ಗಂಟೆಗೆ ಕತ್ಲಾಗೋಗ್ಬಿಡುತ್ತೆ. ಅದನ್ನು ತೋರಿಸ್ತೀನಿ ನಾನು ನಿಮಗೆ. ಇವಾಗ ಇದನ್ನು ಎಂಜಾಯ್ ಮಾಡಿ. ಇದೇ ಸ್ಟ್ರಾಸ್ಬರ್ಗ್. ಇದು ಫ್ರಾನ್ಸಲ್ಲಿರೋದು, ನಾವಿರೋದು ಜರ್ಮನಿಯಲ್ಲಿ. ಎಲ್ಲ ಅಕ್ಕಪಕ್ಕನೇ ಇರೋದು. ಸೊ ನಾವೀಗ ಆ್ಯಕ್ಚುಲಿ ಕ್ಯಾಥಡ್ರಲ್ಲಿಗೆ ಹೋಗ್ತಾ ಇದ್ದೀವಿ, ಹೋಗೋ ವಾಕಲ್ಲಿ ಹೋಗ್ತಾ ಇದ್ದೀವಿ. ಸೊ ಅದ್ರ ಮಧ್ಯೆ ಇದು ಬಂತು. So look at this, so good ಅಲ್ವಾ? ಹೀಗೆಲ್ಲ ಹೂ ಇಟ್ಟಿರ್ತಾರೆ ಗೊತ್ತಾ ಇಲ್ಲಿ. ನೋಡೋಕೆ ಮಾತ್ರ ಸಖತ್ ಕಾಣ್ತಾ ಇರುತ್ತೆ. ಬರ್ತಾ ಇದೆ ಆ್ಯಕ್ಚುಲಿ ಇಲ್ಲಿ. ಸೊ ಅದಕ್ಕೋಸ್ಕರ ಅಂತ ಸೈಡಿಗೆ ನಿಂತಿದ್ದೀವಿ. ಸೊ ಫಸ್ಟ್ ನಾವು ಅಂಬ್ರೆಲಾ ತಗೋಬೇಕು. ನಾವು ಅಂಬ್ರೆಲಾ ತಂದಿದ್ದೀವಿ, ಶಾಣೆ ಆಗಿದ್ದೀವಿ ನಾವು, ಶಾಣೆ. Show umbrella, show umbrella.
ಸೊ ಅಂಬ್ರೆಲ್ಲ ತೊಗೊಂಡಿದ್ದೀವಿ. ಸೊ ತೆಗೆದು ಆ್ಯಕ್ಚುಲಿ ನಾವು ಒಳಗಡೆ ಒಂದು ಟ್ಯಾಲೆಂಟ್ ಯೂಸ್ ಮಾಡಿದೆ, ಒಳಗಡೆ ಒಂದು ಡ್ರೆಸ್ ಹಾಕೊಂಡು ಬಂದಿದ್ದೀನಿ. ಥಂಡಿ ಇದ್ದರೆ ಇರಲಿಲ್ಲ ಅಂದರೆ ಇದನ್ನು ತೆಗೆದು ಅದರಲ್ಲಿ ಫೋಟೋ ತಗೊಳ್ಳೋಣ ಅಂತ, ಬಟ್ ಇಲ್ಲಿ ಥಂಡಿ ತುಂಬ ಇದೆ. So let's go. ನಾವು ಅಂಬ್ರೆಲ್ಲ ನೋಡಿ ಹೇಗೆ ಯೂಸ್ ಆಗ್ತಾ ಇದೆ. ಇವನು ಒಬ್ಬನೇ ಹಿಡಿತಾವನು, ಇವನೇ ಹಿಡಿಬೇಕಂತೆ ಇವನು. ನಾವು ಹಿಡಿದ್ರೆ ನಮ್ಗೆ ಆಗುತ್ತೆ, ಇವನು ಹಿಡಿದ್ರೆ ನಮಗೆಲ್ಲ ಆಗಬೇಕು. ಆಗು ತುಂಬ ಹೊಟ್ಟೆ ಹಸಿತಾ ಇದೆ. ಸೊ ನಾವು ಸಬ್ವೆ ಟ್ರೈ ಮಾಡ್ತಾ ಇದ್ದೀವಿ. ಏ ಓಪನ್ ಇದೆ ಬಾ, ಸಬ್ವೆಗೆ ಹೋಗ್ತಾ ಇದ್ದೀವಿ. ವೆಜಿಟೇರಿಯನ್ಸಿಗೆ ಒಳ್ಳೆ ಆಪ್ಷನ್ನೇ ಸಬ್ವೆ ಅಂತಲೇ ಇತ್ತು. ಬಟ್ ನಮಗೂ ಅಂದರೆ ಮಳೆ ಯೋಚನೆ ಮಾಡ್ಕೊಂತ ನಾವೆಲ್ಲೂ ಅಡ್ಡಾಡೋಕೆ ಆಗಂಗಿಲ್ಲ. ಯಾಕಂತಂದ್ರೆ ಇವಾಗ ಇಲ್ಲಿಂದ ಇನ್ನೊಂದು ಡಿಸೆಂಬರ್ ಜ ಜಾನ ಫೆಬ್ ತನ ಅಂತೂ ಹಿಂಗೆ ಇರುತ್ತೆ, ಕೋಲ್ಡ್ ಇರುತ್ತೆ. ಒದರ್ತಾವನೆ ನನ್ನ ನೋಡು ಅಂತ ಹೇಳು ಅಂತ ಹೇಳಿ. ಅವ್ನು ಆ್ಯಕ್ಚುಲಿ ನನ್ನ ಥರ ನನ್ನ ವೀಡಿಯೋಸನ್ನ ನೋಡಿ ತಾನು ಫ್ರೆಂಡ್ಸ್ ಇಲ್ಲಿ ನೋಡಿ ಹಿಂಗಿದೆ ಹಂಗಿದೆ ಅಂತೆಲ್ಲ ಮಾತಾಡೋದು ಕಲ್ತ್ಬಿಟ್ಟಿದ್ದಾನೆ. ಬಟ್ ಅವನಿಗೆ ಒಂದು ಸ್ವಲ್ಪ ತಿಳುವಳಿಕೆ ಬರಬೇಕು, ಅವನಾಗ ಅವನು ಏನಾದರೂ ಮಾಡಿ ಇದು ಮಾಡಂತ. ನಿಮ್ಗೆ ಇಲ್ಲಿ ಮನೆ ತೋರಿಸ್ತೀನಿ ಇಟ್ಕೊಳ್ಳಿ, ಚೆನ್ನಾಗಿದೆ. ಇದೆಲ್ಲ ಹಳೆ ಕಟ್ಟಿಗೆಗಳ, ನಮ್ದು ಅಜ್ಜಿ ನಮ್ಮ ಅವ್ವನ ಮನೆಗಂತೂ ಹಿಂಗೆ ಇರ್ತಿತ್ತಪ್ಪ ಕಟ್ಟಿಗೆ ಇಟ್ಟಿದ್ದು, ಅದೇ ರೀತಿ ಇದೆ ನೋಡಿ. ನೈಸ್ ಅಲ್ವಾ? ಮಳೆ ಬರ್ತಾ ಇದೆ, ನಾನು ಛತ್ರಿ ಇಲ್ಲದೆ ಓಡಾಡ್ತಾ ಇದ್ದೀನಿ. ಅವರಿಬ್ಬರು ಹೋಗ್ಬಿಟ್ಟವ್ರು ಅಲ್ಲಿ ರೆಡ್ ಛತ್ರಿ ಇಟ್ಕೊಂಡು. ಇದು ನೋಡಿ, ಇದೇ ಆ್ಯಕ್ಚುಲಿ ಕ್ಯಾಥಡ್ರಲ್ ನಾವು ಇವಾಗ ನೋಡೋಕೆ ಹೋಗ್ತಾ ಇರೋದು. ಸೊ ಅಲ್ಲಿಗೆ ಹೋಗ್ಬೇಕು ಅಂದರೆ ಒಂದು ಕಿಲೋಮೀಟ್ರ್ ವಾಕ್ ಮಾಡ್ಕೊಂಡು ಬಂದಿದ್ದೀವಿ ಇವಾಗ. ಇದು ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಐಸ್ ಕ್ರೀಮ್, how cute. ಅದು ಗೈಸ್ ನಿಮಗೆ ತೋರಿಸ್ತೀನಿ ಕ್ಯಾಥಡ್ರಲ್ ಎಷ್ಟು ದೊಡ್ಡದಿದೆ ನೋಡಿ. ನಿಮ್ಗೆ ಇನ್ನೊಂದು ಸಲ ಆ್ಯಕ್ಚುಲಿ ಕೋಲಾಂಗಿಗೆ ಹೋಗ್ತೀವಿ, ಕೋಲಾಂಗ್ ಕ್ಯಾಥಡ್ರಲ್ನು ಸಖತ್ತಾಗಿದೆ. ನಾನು ಆಲ್ರೆಡಿ ಇದು ನೋಡಿದ್ದು, ಎಷ್ಟು ಚೆನ್ನಾಗಿದೆ, ದೊಡ್ಡದಿದೆ ತಾನೇ ನೋಡ್ರಿ ನೀವು. ಇದ್ರದ್ದು ಭಾರಿ ಕಟ್ಸಿರ್ತಾರೆ ಆ್ಯಕ್ಚುಲಿ. ಚರ್ಚಸ್ ಮಾತ್ರ ಸಖತ್ತಾಗಿರ್ತವೆ ಇಲ್ಲಿ ಒಂದೊಂದು ಕ್ಯಾಥಡ್ರಲ್ಸು. ಚರ್ಚಸ್ ಅಲ್ಲ, ಕ್ಯಾಥಡ್ರಲ್ಸ್ ಚೆನ್ನಾಗಿರ್. ನನ್ನ ಪ್ರಕಾರ ಕ್ಯಾಥಡ್ರಲ್ ಚರ್ಚ್ ಒಂದೇ ಅನ್ಕೊಂತೀನಿ, ಏನು ಡಿಫ್ರೆನ್ಸ್ ಇದೆ ಗೊತ್ತಿಲ್ಲ, ನಾನು ಹೋಗಿ ತಿಳ್ಕೊಬೇಕು. ನೋಡಿ ಇದೆ ಚೆನ್ನಾಗಿ ಎಲ್ಲ ಹೇಗೆ ಕೆತ್ತನೆ ಮಾಡಿದ್ದಾರೆ, ಸೋ ಗುಡ್ ಅಲ್ಲ. ಟಾಯ್ ಟ್ರೈನ್ ಬೇಕು ಅಂತೆ ಅಲ್ಲಿದೆ ನೋಡಿ, ಒಂದು ರೌಂಡ್ ಕರ್ಕೊಂಡು ಹೋಗುತ್ತೆ. ಬಟ್ ನೋಡೋರ್ಗೆ ಗೊತ್ತಿರುತ್ತೆ, ನಾವು ಕೂಕೆಮಿಗೆ ಹೋದಾಗ ಅವ್ನಿಗೆ ಕರ್ಕೊಂಡು ಹೋಗಿದ್ದೀವಿ. ನನಗೇನಷ್ಟು ಬರ್ತಾನಲ್ಲ, ಬಟ್ ಇದು ಓಪನ್ ಇದೆ, ಇದು ಹೇಗಿರುತ್ತೆ ಗೊತ್ತಿಲ್ಲ. ಬಟ್ ಸಿ ದೊಡ್ಡದಿದೆ. ಯೂಶಲಿ ಚರ್ಚಸ್ ಇಷ್ಟು ದೊಡ್ಡದಿರಲ್ಲ.
ಬಟ್ ಮಾಡೋರ್ಗೆ ಅಪ್ರಿಷಿಯೇಟ್ ಮಾಡ್ಬೇಕು ನಾವು ಆ್ಯಕ್ಚುಲಿ. ಎಷ್ಟು ದೊಡ್ಡದಿದೆ ನೋಡಿ, ಎಷ್ಟು ಟೈಮ್ ತೊಗೊಂಡ್ರು ಅಂದ್ರೆ ಎಷ್ಟು ಹಳೇದಿದೆ ಎಲ್ಲ, ಉಳಿಸ್ಕೊಳ್ಳೋದು ಹೇಳಿ ಅದನ್ನು.
Hello guys, welcome back.
Toy train.
Hello guys, welcome back. ನಮ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹ್ಞೂ
ಓಂ ನಮೋ ಭಗವತೆ ವಾಸುದೇವಾಯ.
ಹ್ಞೂ ಗೈಸ್ ನೋಡಿ, ಪೇಂಟಿಂಗ್ ಟೆನ್ ಯೂರೋಸ್ ಒಬ್ರಿಗೆ. ಮಾಡಿಸ್ಕೋಬೇಕು. ನಾನು ಶ್ರೀನಿ ಮಾಡಿಸ್ಕೋಬೇಕಂತ ಆಸೆ ಐತಿ ನಮಗೆ, ಬಟ್ ನಮ್ಮ ಅಗತ್ಯ ಇರೋದ್ರಿಂದ ಒಬ್ಬರೇ ಮಾಡಿಸ್ಕೋಬೇಕು. ಇವಾಗ ನಾ ಕುಂದ್ರಬೋದು, ಬಟ್ ಹೋಗ್ಲಿ ಬಿಡು, ನೋಡೋಣ ನೆಕ್ಸ್ಟ್ ಟೈಮ್ ಮಾಡಿಸ್ಕೋಬೇಕಾದ. ಒಂದ್ಸರಿ ಮಾಡಿಸ್ಕೊಂಡೇ ತೀರ್ತೀನಿ ನಾನು, ಮಗಳು ಬಿಡಂಗಿಲ್ಲ. ಬಟ್ not ನಾವು. ಗೊಂಬೆ ಬ್ಯಾಗ್ಸ್ ಸ್ಟ್ರಾಸ್ಬರ್ಗ್, ಅದರದ್ದು ಬ್ಯಾಗ್ ಬೋಟಿಂಗ್ ಇದೆ. ಸೊ ನೋಡೋಣ, ನಾವು ಪ್ಲ್ಯಾನ್ ಆಗ್ತಾ ಇದ್ದೀವಿ ಬೋಟಿಂಗಿಗೆ. ಛತ್ರಿ ಗಿತ್ರಿ ಎಲ್ಲ ಮಾರಕ್ಕಿಟ್ಟವ್ರೆ. ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ಸಖತ್ ಕಾಣ್ತಾ ಇದೆ ನೋಡೋದಕ್ಕೆ ಮಾತ್ರ.
ಇಲ್ಲ ಏನಾದರೂ ಮ್ಯಾಗ್ನೆಟ್ ಅದೆಲ್ಲ ಬೇಕಾಗಿತ್ತು ಅಂದ್ರೆ ತಗೋಬೋದು ಇಲ್ಲಿ. So look at this hotel, ಇದು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ ನೋಡೋದಕ್ಕೆ? It's nice. ಕುತ್ಕೊಳ್ಳೋದಕ್ಕೆ ಇವಾಗಂತೂ ಯಾರು ಕುತ್ಕೊಳ್ಳಲ್ಲ ಬಿಡಿ ಇಲ್ಲಿ. ಇಲ್ಲ ಆ್ಯಕ್ಚುಲಿ ಏನು ಗೊತ್ತಾ, ಮೆನು ಹಿಂಗೆ ಹೊರಗಡೆ ಇದು ಬೋರ್ಡ್ ಹಾಕಿರ್ತಾರೆ, ಇಲ್ಲ ಹೊರಗಡೆ ಮೆನುದು ಇದು ಇಟ್ಟಿರ್ತಾರೆ. ಸೊ ನೀವು ನೋಡ್ಬೋದು, ಚೆಕ್ ಮಾಡಿ ಬೇಕಾದ್ರೆ ಒಳಗಡೆ ಹೋಗ್ಬೋದು, ಇಲ್ಲ ಅಂತಂದರೆ ನೀವು ಬೇಡ ಅಂದರೆ ಬೇರೆ ಕಡೆ ಹೋಗೋದು. ಅದೊಂದು ಚೆನ್ನಾಗಿದೆ. ಸೊ ನಾವು ಓಣಿ ಓಣಿ ತಿರುಗ್ತಾ ಇದ್ದೀವಿ ಸ್ಟ್ರಾಸ್ಬರ್ಗಿಂದ ಓಣಿ. ಇಲ್ಲಿ ನೋಡಿ ನಮ್ಮ ಗಾಡಿ ಹೆಂಗೆ, ಹಿಂಗೆ ನೋಡಿದ್ರೆ ಏನು ಹಳೇದಪ್ಪ ಅನ್ಸುತ್ತೆ, ಇದು ನೋಡಿದ್ರೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ. ಇಂಥ ಕಲ್ಲಿ ಆ್ಯಕ್ಚುಲಿ ಜಾಸ್ತಿ ಇರುತ್ತೆ ಇಲ್ಲಿ. I think ಇವೆಲ್ಲ ಬಾಳಿಕೆ ಬರುತ್ತೆ ಅನ್ಸುತ್ತೆ, ಅದಕ್ಕೋಸ್ಕರ ಯೂಶ್ವಲಿ ಇಂಥವೇ ಜಾಸ್ತಿ ಹಾಕಿರ್ತಾರೆ. ಗೈಸ್ ನೋಡಿ, ಇದು ಓಪನ್ ಇದೆ, ಇದು ಕ್ಲೋಸ್ಡ್ ಇದೆ. ಬಟ್ ಇಲ್ಲಿ ಮಳೆ ಬರೋದಕ್ಕೆ ನಾವು ಕ್ಲೋಸ್ ಚೂಸ್ ಮಾಡ್ತಾ ಇದ್ದೀವಿ. ನನ್ಗೆ ಆ್ಯಕ್ಚುಲಿ ಇದು ಇಷ್ಟ ಆಯಿತು, ಓಪನ್ ಇರೋದು ಚೆನ್ನಾಗಿ ಅನ್ಸುತ್ತೆ. ಇದು ಪಿಂಕ್ ಬಾಕ್ಸ್ ಏನಿದೆ ನೋಡಿ, ಇದು ಇಲ್ಲಿ ಟಿಕೆಟ್ ತಗೋಬೇಕು. ಇಲ್ಲಿ ಆ್ಯಕ್ಚುಲಿ ಇಂಗ್ಲೀಷ್ ಬರುತ್ತೆ ತುಂಬ. ಆ್ಯಕ್ಚುಲಿ ಜರ್ಮನಿಯಲ್ಲೇ ಜಾಸ್ತಿ ಅವರು ಜರ್ಮನ್ ಲ್ಯಾಂಗ್ವೇಜ್ ಪ್ರಿಫರ್ ಮಾಡ್ತಾರೆ, ಬಟ್ ಬೇರೆ ಕಡೆ ಎಲ್ಲ ಇಂಗ್ಲೀಷ್ ಎಲ್ಲರಿಗೂ ಆಲ್ಮೋಸ್ಟ್ ಬರುತ್ತೆ. So look at this, this is France. ಇದು ನೋಡಿ, ನೋಡೋದಕ್ಕೆ ಚೆನ್ನಾಗಿ ಕಾಣ್ತಾ ಇದೆ. ಸೊ ಗುಡ್. ಫಿಫ್ಟೀನ್ ಇದೆ, ಟೂ ಓ ಕ್ಲಾಕಿಗೆ ಏನೋ ಓಪನ್ ಬೋಟ್ ಇದೆ ಅಂತೆ, ಬಟ್ ಮಳೆ ಬರ್ತಾ ಇದೆ. ಅದು ಏನು ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಂದ್ರೆ ಮ್ಯಾನೇಜಬಲ್, ಬಟ್ ಒನ್ ಅವರ್ ಇರೋದ್ರಿಂದ ಕುಂದ್ರಕ್ಕಾಗಲ್ಲ ಅಗಸ್ತ್ಯನ ಕರ್ಕೊಂಡು. So we preferred two fifteen closed one ಇಲ್ಲಿದೆ ನೋಡಿ, ಇದರಲ್ಲೇ ನಾವು ಹೋಗ್ತಾ ಇರೋದು. ಆಮೇಲೆ ಮಕ್ಕಳ ಇದು ಚಿಕ್ಕವ್ರಿಗೆ ಅಂದರೆ ಅಗಸ್ತ್ಯನಂತ ಏಜ್ನವ್ರಿಗೆ ದುಡ್ಡಿಲ್ಲ, ಬಟ್ ಇನ್ಶೂರೆನ್ಸಿಗೋಸ್ಕರ ಅಂಥೇಳಿ ಹಾಕ್ಬೇಕಂತೆ ಒನ್ ಪರ್ಸನ್ ಅಂತ. ಬಟ್ ಅವ್ರೇನು ಅಮೌಂಟ್ ತೊಗೊಳೋದಿಲ್ಲ ಪಾಪ. ಇಲ್ಲೊಂದು ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಅವ್ರಿಗೆ ಅರ್ಥ ಆಗುತ್ತೆ ಇಂಗ್ಲೀಷ್. ಇಲ್ಲ ಅಂತಂದರೆ ಯಪ್ಪ ಜರ್ಮನಿಯಲ್ಲಿ ಜರ್ಮನಿ ಬರಲಿಲ್ಲ ಅಂದರೆ ಸರ್ವೈವ್ ಆಗೋದು ಭಾಳ ಭಾಳ ಕಷ್ಟ ಅಲ್ಲಿ. ಶ್ರೀನಿನ ಇಲ್ಲಿ ಫೋಟೋ ತಗೋ ತಗೊಳ್ತಾ ಇದ್ದೀವಿ. ಎಲ್ಲರೂ ಆ್ಯಕ್ಚುಲಿ ಇಲ್ಲಿ ಪಿಕ್ ಪಿಕ್ ತಗೋತಾ ಇದ್ದಾರೆ. ನಾವು we are also trying. ಚೆನ್ನಾಗಿದೆ ಅಲ್ವಾ? ಅಗಸ್ತ್ಯ Say hi. Where is papa? Papa, what about me? ನೋಡಿ, ಇದು ಬಿ, ಇದು ನಮ್ದು ಸಿ. ಇಲ್ಲಿ ಟೈಮಿಂಗ್ಸ್ ಹಾಕಿದ್ದಾರೆ ಎಷ್ಟು ಗಂಟೆಗೆ ಅಂದರೆ ನೆಕ್ಸ್ಟ್ ಟೂ ಫಾರ್ಟಿ ಫೈವ್ ಒಂದಿದೆ, ಆಮೇಲೆ ತ್ರೀ ತರ್ಟಿಗಿದೆ. ಸೊ ಇದು ಬೋಟು, ಈ ಬೋಟ್ ರೂಟ್ ಎಲ್ಲೆಲ್ಲಿ ಹೋಗುತ್ತೆ, ಏನೇನು ಇದ್ರದ್ದೆಲ್ಲ ಇನ್ಫಾರ್ಮೇಶನ್, ಎಷ್ಟು ದುಡ್ಡು ಅದ್ರ ಬಗ್ಗೆ ಕೊಟ್ಟಿದ್ದಾರೆ. ನಾಯಿ ಅಲೌಡ್ ಇಲ್ಲ. ಸೊ ಆಮೇಲೆ ಇವನ್ ಇಲ್ಲಿ ಕ್ಯಾಥಡ್ರಲ್ಲೂ ಡ್ರೆಸ್ ಕೋಡ್ ಇದೆ. ನೀವು ಕ್ಯಾಥಡ್ರಲ್ ಹೋಗ್ಬೇಕಾದಂದ್ರೆ ಫುಲ್ಲು ಶಾರ್ಟ್ಸ್, ಫುಲ್ ಶಾರ್ಟ್ಸ್ ಎಲ್ಲ ಹಾಕ್ಕೊಂಡು ಅಂತಂದ್ರೆ ಫುಲ್ ಫ್ಯಾನ್ಸಿ ಆ ಥರ ಎಲ್ಲ ಹೋಗೋಕ್ಕಾಗಲ್ಲ. ಜೀನ್ಸ್ ಇಯರ್ ಎಲ್ಲ ವಿಯರ್ ಮಾಡ್ಬೋದು, ಬಟ್ ಮೊಣ್ಕಾಲ್ ಕೆಳಗಡೆ ಬಟ್ಟೆ ಹಾಕೋಬೇಕು ಅಂತ ಕವರ್ಡ್. ಹಂಗೂ ಇಲ್ಲಿ ಡ್ರೆಸ್ ಕೋಡ್ ಇದೆ. ನಮ್ದ್ರಲ್ಲೂ ಮೇಂಟೈನ್ ಮಾಡ್ತಾರೆ ಎಲ್ಲರೂ, ರೆಸ್ಪೆಕ್ಟ್ ರೆಸ್ಪೆಕ್ಟ್ ಕೊಡ್ತಾರೆ ಕಲ್ಚರ್ಗೆ. ಸೊ ನಾವು ಗುಡಿಗೆ ಹೋಗ್ಬೇಕಾದ್ರೆ ಹೆಂಗೆ ಹೋಗ್ತೀವಿ ಹಾಗೆ ಇವರು ಸರ್ಸ್ ಬರ್ತಾವ್ರೆ. ಹೆಂಗವ್ರೆ ನೋಡಿ, ನೋಡಕ್ಕೆ ಭಯ ಆಗಂಗ ಅವ್ರೆ. ಪಾಪ ನಾನು ಯಾಕೆ ಎಷ್ಟು ಸೀರಿಯಸ್ ಆಗಿ ನಿಂತಾನೆ, ಎಷ್ಟು ಹ್ಯಾಂಡ್ಸಮ್ ಇದ್ದಾನೆ ನೋಡಿ ಅವನು.
Papa,
ಯಾಕೆ ಅಂತ ಫಸ್ಟ್ ಪಾಪ ಅವ್ನು ಇಲ್ಲಿ ಇದು ಮಾಡ್ಬೇಕಿಲ್ಲಿ.
different.
ಬಂದ ಬಂದ
But we have to go in that boat.
ಪಾರಿವಾಳ ಹೆಂಗ ಆರ್ತವೆ ಇಲ್ಲಿ. ಆಕ್ಚುಲಿ ಜಗ್ಗಿ ಪಾರಿವಾಳ ಇರ್ತಾವ ಇಲ್ಲಿ. ಎಲ್ಲ ಆಕ್ಚುಲಿ ಪಾರಿವಾಳನೇ ಇರೋದು, ಕಾಗೆ ಕಡಿಮೆ, ಬಟ್ ಪಾರಿವಾಳ ಜಾಸ್ತಿ.
There, on the house.
ಒಂದು ಡಿಸಪಾಯಿಂಟ್ಮೆಂಟ್ ಏನಂತಂದ್ರೆ, ನಾವು ಆಕ್ಚುಲಿ ಮಳೆ ಬರ್ತಾ ಇದೆ ಅಂತ ಹೇಳಿ ಏನ್ ಮಾಡಿದ್ವಿ ಅಂತಂದ್ರೆ, ಇದು ಕ್ಲೋಸ್ಡ್ ಇರೋದು ತಗೊಂಡಿದೀವಿ, ಏರ್ ಕಂಡೀಷನ್ಡ್ ಅಂತ ಹೇಳಿ. ಬಟ್ ಏರ್ ಕಂಡಿ ಏನೇನು ಇದೆ, ಏರ್ ಕಂಡೀಷನಿಂಗ್ ಏನಿಲ್ಲ, ಬಟ್ ಬೆಚ್ಚಗಿರೋದಕ್ಕೆ ಅಂತಿದೆ. ಬಟ್ ಆದ್ರೆ ಸೂರ್ಯ ಎಷ್ಟು ಮೋಸ ಮಾಡ್ದ ಅಂದ್ರೆ ಬಂದ್ಬಿಟ್ಟ ಇವಾಗ.
Hello.
ಇವಾಗ ಆಕ್ಚುಲಿ ಅದಕ್ಕೆ ಹೋಗೋದಿದೆ ನನಗೆ. ಆಕ್ಚುಲಿ ನನ್ಗೆ ಅದಕ್ಕೆ ಹೋಗ್ಬೇಕಂತ ಬಹಳ ಆಸೆ ಇತ್ತು. ಹಿಂಗೆ ಏನಾರ ಆಸೆ ಪಟ್ಟು ಆಗ್ತಾವ.
ನೀನು ನೆಕ್ಸ್ಟ್ ಟೈಮ್ ಅಂದರೆ ಅದೇನೇನೆ ನೆಕ್ಸ್ಟ್ ಟೈಮ್ ನೋಡ್ತೀವಿ.
ಬಟ್ ನೆಕ್ಸ್ಟ್ ಟೈಮ್ ಅನ್ನೋದೊಂದಿದೆ. ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಬರ್ತೀವಿ,
ಆವಾಗ ನಾನು
ಮತ್ತೆ ನಾವು ಸ್ಟ್ರಾಸ್ಬರ್ಗ್ಗೆ ಬರ್ತೀವಿ,
ಮತ್ತೆ ನಾವು ಸ್ಟಾರ್ಗೆ ಬರ್ತೀವಿ,
ಮತ್ತೆ ಬೋಟಿಗೆ ಕುತ್ಕೋತೀವಿ.
ಮತ್ತೆ ಬೋಟೆ ಕೊಟ್ಕೊಳ್ತೀವಿ.
ಆದ್ರೆ next time open boat ಹೋಗ್ತೀವಿ, ಓಪನ್ ಬೋಟಲ್ಲಿ ಹೋಗ್ತೀವಿ.
ಅಂದರೆ next time ಓಪನ್ ಬೋಟಲ್ಲಿ ಸನ್ ಬರುತ್ತೆ ಅಲ್ಲ, ಅದಾದ್ಮೇಲೆ ಓಪನ್
ಹಾ, ಓಪನ್ ಬೋಟಲ್ಲಿ ಹೋಗ್ತೀವಿ ಅಲ್ವಮ್ಮ?
ತುಂಬಾನೇ ಬರ್ತಾ ಇದೆ ಓಪನ್.
ಹಾ ಹೌದು.
ಆದ್ಮೇಲೆ ಟಾಯ್ ಟ್ರೈನ್ ಹೋಗೋಣ. White toy train
ಏ we are
on the boat,
we are
on the boat.
no we are
Family.
Guys ನೋಡಿ, ಇದು ಇಲ್ಲಿ ಬೋಟಿಂಗ್ ಆಯ್ತು. ಅಲ್ಲಿ ಸೈಡಿಗೆ ಹೇಗೆ ಕೂತಿದಾರೆ ನೋಡಿ ಎಲ್ಲರೂ, ಚೆನ್ನಾಗಿ ಹಿಂಗೆ ಕುತ್ಕೋಬಹುದು ಇಲ್ಲೆಲ್ಲ, ಯಾರು ಕೇಳೋದಿಲ್ಲ. ಅಲ್ಲಿ ನೋಡ್ತಾ ಇದ್ರಲ್ಲ, ಅಲ್ಲಿ ಹುಡುಗಿರು ಕೂತಿದ್ದಾರೆ, ಎಲ್ಲೊಂದು ಕಪಲ್ ಕೂತಿದೆ, ಅಲ್ಲೊಂದು ಕಪಲ್ ಕೂತಿದೆ. ಸೊ ಆರಾಮ್ಸೆ ಕುತ್ಕೋಬಹುದು. ಆಮೇಲೆ ಇದೆ ನೋಡಿ, ಇದು ಓಪನ್ ಬೋಟು. ಆಕ್ಚುಲಿ ಇವಾಗ ಸನ್ನಿ ಭಾಗ ಆಯ್ತು, ಬಟ್ ನಾವು ಹೋಗೋ ಟೈಮಲ್ಲಿ ತುಂಬಾ ಮಳೆ ಬರೋ ರೀಸನ್ನಿಗೆ ನಾವು ಅದು ತಗೊಂಡ್ಬಿಟ್ವಿ. ಬಟ್ ಎಕ್ಸ್ಪೀರಿಯನ್ಸ್ ಏನು ಚೆನ್ನಾಗಿತ್ತು. ಬಟ್ ಓಪನ್ ಇದ್ರೆ ಅದೇ ಡಿಫ್ರೆಂಟ್ ಅಲ್ವಾ, ಹಿಂಗಿರೋದೇ ಬೇರೆ, ಕವರ್ಡ್ ಇರೋದೇ ಬೇರೆ. So next time next time ಮತ್ತೆ ಬರ್ತೀವಿ ನಾವು. ಗೈಸ್ ನೋಡಿ, ನೀರು ಎಷ್ಟು ಕ್ಲೀನ್ ಇದೆ, ಒಳಗಡೆ ಕಾಣ್ತಾ ಇರಬೇಕು ನಿಮಗೆ. ಅವಾಗ ಕಂಟಿನ್ಯೂಸ್ ಆಗಿ ನಾವು ಅದನ್ನೇ ಅಬ್ಸರ್ವ್ ಮಾಡ್ತಾ ಇದೀವಿ, ಎಷ್ಟು ಕ್ಲೀನ್ ಇದೆ. ಶ್ರೀನಿ ಅದನ್ನೇ ನೋಡಿ, ಎಷ್ಟು ಕ್ಲೀನ್ ಇದೆ ನೀರು ಅಂತೇಳಿ. ನಾವು ಅಲ್ಲಿಂದ ವಾಕ್ ಮಾಡ್ಕೊಂಡು ಬಂದ್ವಿ. ಇದು ನೋಡಿ, ನಂಗೆ ಆಮ್ಸ್ಟರ್ಡಮ್ ನೆನಪು ಬಂದ್ಬಿಡ್ತು. ಆಕ್ಚುಲಿ ಆಮ್ಸ್ಟರ್ಡಮ್ ಅಲ್ಲಿ ಈ ರೀತಿ ಕೆನಲ್ಸ್ ತುಂಬಾ ಇವೆ. ಇದು ತುಂಬಾ ದೊಡ್ಡದು, ಇದು ಕೆನಾಲ್ ಅಲ್ಲ ಅಂತಾನೆ ಶ್ರೀನಿ, ಇದು ರಿವರ್, ಇದು ಇದೇನ್ ಕೆನಲ್ ಅಲ್ಲ. ಬಟ್ ಅಲ್ಲಿ ಕೆನಲ್ಸ್ ಇದೆ, ಚಿಕ್ಕ ಚಿಕ್ಕ ಕೆನಲ್ಸ್. ಅದು ಹಂಗೆ ಸೇಮ್ ಬ್ರಿಡ್ಜ್ ಇದೇ ತರ, ಅದೇ ರೀತಿ ಫ್ಲವರ್ಸ್ ಇಟ್ಟಿರ್ತಾರೆ. ಆಮೇಲೆ ಇದು ಏನು ಹ್ಮ್ ಕ್ರಿಸ್ಮಸ್ ಟೈಮ್ ಬಂದ ತಕ್ಷಣ ಅಂತೂ ಬೇಗ ರಾತ್ರಿ ಆಗುತ್ತಲ್ವಾ, ಫುಲ್ ಲೈಟಿಂಗ್ಸ್ ಎಲ್ಲ ಇರುತ್ತೆ. ಆ ಟೈಮಲ್ಲಂತೂ ನೋಡೋದೇ ಚಂದ ಆಕ್ಚುಲಿ. ವೆಸ್ಟರ್ನ್ ಕಂಟ್ರೀಸ್ ಎಲ್ಲಾದ್ರದ್ದು ಒಂಥರ ಕಳೆನೇ ಚೇಂಜ್ ಆಗೋಗ್ಬಿಡುತ್ತೆ.
ಇಲ್ಲಿದೆ ಅಲ್ವಾ ಇದು ರಿಂಗು. ಈ ರಿಂಗ್ ಬೇಕಂತಂದ್ರೆ ಮನೆ ಮಾರ್ಕೊಳ್ಳೋದೆ. ನೈನ್ ಫಿಫ್ಟಿ ಸೆವೆನ್ ಯೂರೋಸ್. ಇದು ನೋಡಿ, ಇದು ಈ ರಿಂಗು ಎರಡು ಸಾವಿರದ ಎಂಟುನೂರ ಎಪ್ಪತ್ತಾರು ಅಂತ. ಹಾಗ ಕಾಸ್ಟ್ಲಿ ತುಂಬ. ಎಷ್ಟಾಯ್ತು? ಒಂದು ಸಾವಿರದ ಎರಡು ನೂರು ಅಂದ್ರೆ ಹೆವಿ ಕಾಸ್ಟ್ಲಿ ಐತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅವನಂತೂ ನೋಡೋದು ಇಲ್ಲ. ಒಂದು ವೇಳೆ ತಗೊಳ್ಳೋ ಅವಕಾಶ ಸಿಕ್ತು ಅಂದ್ರೂ ನಾವೇನು ತಗೊಳ್ಳೋರಲ್ಲ. ರೀಲ್ ಬರ್ರಿ ಎಲ್ಲಾಡು. Look at this. So ನಮ್ದು I I lid ಇರುತ್ತಲ್ವ, ಇವು ಲಿಡ್ಸ್, I lids colour ಯಾವುದು ಅಂತ ಚೆಕ್ ಮಾಡ್ಕೋಬೋದು ನಾವು. ಸೊ ನಾನೇನು ಮಾಡಿದೆ, ಹೋಗಿ ಅಲ್ಲಿ ಇಟ್ಟು ಹೊರಗಡೆ ಇಟ್ಟಿರೋದ ಚೆಕ್ ಮಾಡ್ಕೋಬೋದು. ನೀವು ಕಣ್ಣು ಫುಲ್ಲು ಇಷ್ಟು ದೊಡ್ಡದೆಲ್ಲ ನರ ತೋರಿಸುತ್ತೆ. ಆಮೇಲೆ ಮತ್ತೆ ನಿಂದ್ರಮ್ಮ ನಿಂದ್ರು, ಫುಲ್ಲು ಬ್ರೌನ್ ಇದೆ, ನರ ತೋರಿಸುತ್ತೆ. ಹಂಗೆ ನೋಡ್ಕೋಬೋದು ಯಾವ್ದು ಹೆಂಗಿದೆ ಅಂತ. I think almost Indians ಎಲ್ಲ ಬ್ರೌನೇ ಇರುತ್ತೆ. ಮಗಸ್ತೆಗೆ ಇದನ್ನ ಆಡ್ಸಕ್ ಕರ್ಕೊಂಡು ಬಂದಿದೀವಿ. ಸೊ ಇದು ನಂಗೆ ಜಾತ್ರೆನೇ ನೆನಪು ಬರ್ತೈತೆ, ನಮ್ಮೂರು ಇಂಥಲ್ಲಿರುತ್ತೆ ನೋಡಿ. ಕ್ಲೈಬರ್ ಸ್ಕ್ವಯರ್ ಅಂತೆ. ಯಾಕೆ ಸ್ಕ್ವಯರ್ ಅಂತಂದ್ರೆ ಇದು ನಾಲ್ಕು ಸ್ಕ್ವಯರ್ ಥರನೇ ಬಾಕ್ಸ್ ಥರ, ಮಿಡಲ್ ಫುಲ್ ಗ್ಯಾಪ್ ಇರುತ್ತೆ, ಹಿಂಗೆಲ್ಲ ಖಾಲಿ ಖಾಲಿ ಇರುತ್ತೆ. ಸೊ ನಾಲ್ಕು ಕಡೆ ಫುಲ್ ಬಿಲ್ಡಿಂಗ್ಸ್, ಮಿಡ್ಲ್ ಎಲ್ಲ ಗ್ಯಾಪ್, ಅದಕ್ಕೋಸ್ಕರ ಇದನ್ನ ಕ್ಲೈಬರ್ ಸ್ಕ್ವಯರ್ ಅಂತಾರೆ. ಇವನ್ ನೆದರ್ಲ್ಯಾಂಡ್ಸ್ನಲ್ಲೂ ಒಂದು ಸೇಮ್ ಹಿಂಗೆ ಇದೆ, ನಾಲ್ಕು ಕಡೆ ಎಲ್ಲ ಬಿಲ್ಡಿಂಗ್ಸ್ ಅಂತ ಮಿಡ್ಲಿದೆ, ಅದನ್ನ ಡ್ಯಾಮ್ ಸ್ಕ್ವಯರ್ ಅಂತ ಕರೀತಾರೆ. ಸೊ ನನಗೆ ಅದೇ, ನಾನು ಇದು ನೋಡಿದ ತಕ್ಷಣ ಶ್ರೀನಿಗೆ ಅದೇ ಅಂದೆ, ಶ್ರೀನಿ ಇದಕ್ಕೆ ಸ್ಕ್ವಯರ್ ಅಂತಾರಲ್ಲ ಅಂತೇಳಿ. ಯಾಕಂತಂದ್ರೆ ಹಿಂಗಿದ್ರೆ ಇವರು ಅಂದ್ರೆ ಚೌಕಾಕಾರದಾಗಿದೆ ಅಲ್ವಾ, ಅದಕ್ಕೆ ಸ್ಕ್ವಯರ್ ಅಂತ ಮುಂದಿನ ಗೊತ್ತಿರ್ಲಿಲ್ಲ. ಮತ್ ನಾ ಶ್ರೀನಿಗೆ ಶ್ರೀನಿ ಅದ ಕ್ಲೈಬರ್ ಸ್ಕ್ವಯರ್ ಅಂತಾರ ಅಂತ. ಚಂದ ಐತಲ್ಲ. ನಮ್ಮ ಅಗಸೆ ಏನಂತಾನೆ ನೋಡಿ, ಅಮ್ಮ ಇದೆಷ್ಟು ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾನೆ. ನಾನು ಫುಲ್ ಆಟ ಆಡಕ್ ಸಿಕ್ಬಿಟ್ಟಿದೆ ಇಲ್ಲಿ. ಪಿಜನ್ಸ್ ಜೊತೆ ಆಡೋದು ಬರ್ತಾ ಇದ್ದಾನೆ ನೋಡಿ, ಮತ್ತೆ ಇದು ಬರ್ತಾನೆ.
ನೋಡಿ, ನೋಡಿ, ಸೈಕಲ್ ನೋಡಿ, ಸೈಕಲ್.